ಲೋ ಮಗ, ನಿನ್ನ ಎಕ್ಸಾಮ್ ಹೆಂಗಾಗಿದ್ಯೋ ಈ ಸಲ? ನೀನ್ ಬಿಡು, ಒಳ್ಳೆನೇ ಮಾಡಿರ್ತೀಯ, ಟಾಪರ್ ಅಲ್ವಾ? ಲೋ ಮಗ, ಏನೋ ಹಿಂಗೆ ಹೇಳ್ತಿದ್ಯಾ? ಈ ಸಲದ ಪೇಪರ್ ನನ್ನ ಜೀವನದ ವರ್ಸ್ಟ್ ಪೇಪರ್ ಮಗ. ಸೆಕೆಂಡ್ ಮೇನಲ್ಲಿ ಕ್ವಶನ್ ನಂಬರೇ ಹಾಕೋಕ್ ನೆನಪಿಲ್ಲ ಮಗ, ಅಷ್ಟು ರಾಂಗ್. ಅಷ್ಟೇ ಅಲ್ಲ ಗುರು, ಪೈಥಾಗೊರಸ್ ಥೇರಂ ಬರೆಯುವಲ್ಲಿ ಫಂಡಮೆಂಟಲ್ ಥೇರಂ ಬರ್ದಿಟ್ಟಿದ್ದೀನಿ. ಶೀ, ಇನ್ನು ಟ್ರಿಗ್ನೋಮೆಟ್ರಿ ಕೊಟ್ಟಿದ್ರಲ್ಲ, ಬರೀಲೇ ಇಲ್ಲ ಮಗ. ಅದು ಜಾಮೆಟ್ರಿನಾದ್ರೂ ಬರ್ದೆ ಅಂತ ಅಂದ್ಕೊಂಡಿದ್ರೆ ಮನೆಗೆ ಹೋಗಿ ನೋಡಿದ್ರೆ ಎಲ್ಲ ಉತ್ತರನೂ ತಪ್ಪು ಮಗ. ಈ ವರ್ಷದ ಪೇಪರ್ ಮಗ ಸಿಕ್ಕಾಪಟ್ಟೆ ವರ್ಸ್ಟ್ ಪೇಪರ್ ಮಗ. ಉಪ್ಪಿನಕಾಯಿ ಹಾಕೊಂಡು ನೆಕ್ಕೋಕ್ಕೂ ಯೂಸ್ ಇಲ್ಲ. ಆ ಮಗ, ಸರಿನೇ ಹೇಳ್ತಿದ್ಯಾ ನೀನು, ಈ ಸಲ ಪೇಪರ್ ಹೊಗೆನೆ.
ತಗೋ ರಾಜು, ಗುಡ್. ಪ್ರತಿ ವರ್ಷದ ಥರ ನೀನು ಈ ಸಲನೂ ಚೆನ್ನಾಗಿ ಮಾಡಿದ್ಯಾ, ನೈಂಟಿ ಫೈವ್ ಮಾರ್ಕ್ಸ್ ತಗೊಂಡಿದ್ಯಾ.
ನಾನು ಹೇಳಿದ್ನಲ್ಲ ಮಗ ನಿಂಗೆ, ಐದು ಮಾರ್ಕ್ಸ್ ಎಲ್ಲೋಯ್ತು ಅಂತಾನೆ ಗೊತ್ತಾಗ್ತಿಲ್ಲ.
ಸುಳ್ಳೇ ಸುಳ್ಳು, ಈ ಭೂಮಿ ಮ್ಯಾಲೆ ಎಲ್ಲ ಸುಳ್ಳು.
ನಿಮ್ಮಿಂದಾನೇ ದೇಶ ಹಾಳಾಗ್ತಿರೋದು. ಹೋಗ್ರೋ ಪೊರ್ಕಿ ನನ್ ಮಕ್ಕಳ್ರ.